ಎಂತ ಮಾತ್ರಿ ಇದು? ಅಂದ್ರೆ ಸೀಟಿ ಊದಿರು ತಿರುಗಿ ನೋಡುವಂತ ವಯಸ್ಸು ಒಂದೈತೆ ಅಂದಂಗ ಆತಲ್ಲ, ಹೌದಲ್ರಿ? ಜೀವನ ಅನುಭವ. ಮನುಷ್ಯ ಪಕ್ವ ಆದಂತೆಲ್ಲ ಅವನಿಗೆ ಜೀವನದ ಅನುಭವಗಳು ಪಾಠವನ್ನು ಕೊಡ್ತವೆ, ಫಲವನ್ನು ಕೊಡ್ತವೆ. ಅವನು ಪಡೆಯೋದಕ್ಕೆ ಮನುಷ್ಯ ತನ್ನ ಎಲ್ಲವನ್ನ ತೆರೆದಿಡಬೇಕು. ನಾನು ಹಾಗಿದ್ದೇನೆ ಹೀಗಿದ್ದೇನೆ ಅಂತ ಬೆರೆಯೋದಕ್ಕಿಂತ ಸಾಮಾನ್ಯರ ಜೊತೆ ಬೆರೆತಾಗ ಹಾಸ್ಯದ ವಿವಿಧ ಮಜಲುಗಳು ನಮ್ಗೆ ಅರ್ಥ ಆಗ್ತದೆ. ನಾನು ಇವತ್ತು ಹೇಳ್ತಾ ಇರೋದು ಯಾವುದೋ ಕ್ಲಾಸ್ ಹಾಸ್ಯ ಅಲ್ಲ, ಎಲ್ಲ ಜನಸಾಮಾನ್ಯರ ಹಾಸ್ಯವೇ. ಹಿರಣ್ಯವರು ಮಾತಾಡೋದೆಲ್ಲ ಜನಸಾಮಾನ್ಯರಿಗೆ ಸಂಬಂಧಪಟ್ಟಂತ ಹಾಸ್ಯಗಳೇ. ರಾಜ ಹಾಸ್ಯ ಅಂತ ಒಂದಿರ್ತದ, ಅದು ಬೀಚಿ ಅಂತವ್ರು ಮಾಡಿದ್ರು, ಪ್ರಯೋಗ ಮಾಡಿದ್ರು. ಆದ್ರೆ ಅನಕ್ರವ್ರು ಹೇಳಿದ ಮೇಲೆ ಜನಸಾಮಾನ್ಯರ ಹಾಸ್ಯ ಬರೆದ್ರು. ರಾಜಹಾಸ್ಯ ಅಂದ್ರೆ ಏನು? ಒಂದೊಂದೇ ಸೆಂಟೆನ್ಸ್ನಾಗಿರ್ತಾವು. ಕಣ್ಣನವರು ಅನೇಕ ಕಡೆ ಉದಾಹರಣೆ ಕೊಡ್ತಾರೆ. ಏನು? ಮಡಿಯಲ್ಲಿದ್ದಾಗ ಭಟ್ಟರು ಹೆಣ್ಣು ಮಕ್ಕಳನ್ನು ಮುಟ್ಟಿದರೆ ಮೈಲಿಗೆಯಾಗುತ್ತದೆ. ಮಡಿಯಲ್ಲಿದ್ದಾಗ ಹೆಣ್ಣು ಮಕ್ಕಳು ಭಟ್ಟರನ್ನು ಮುಟ್ಟಿದರೆ ಮೈಲಿಗೆಯಾಗುತ್ತದೆ. ಭಟ್ಟರೇ ಹೆಣ್ಣು ಮಕ್ಕಳನ್ನು ಮುಟ್ಟಿದರೆ ಪಾಪ ಬರುತ್ತದೆ. ಹೆಂಡತಿಯನ್ನು ಎಲ್ಲಿವರೆಗೆ ಹೊಡೆಯಬೇಕು? ಒಬ್ಬ ಕೇಳಿದ, ಆಕೆ ತಿರುಗಿ ಹೊಡೆಯುವವರೆಗೂ ಹೊಡೆಯಬೇಕು. ಪ್ರಶ್ನೆ ಕೇಳ್ತಾರೆ ಬೀಚಿಯವರಿಗೆ, ಎಂತೆಂಥ ಪ್ರಶ್ನೆ. ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್, ಸುಪೀರಿಯಾರಿಟಿ ಕಾಂಪ್ಲೆಕ್ಸ್ ಕೇಳಿದ್ದೇನೆ ಬೀಚಿಯವರೇ. ನನ್ನ ಹೆಂಡತಿಗೆ ಏನು ಕೊಂಡರೂ ಕೊಳ್ಳುವ ಚಟ, ಏನು ಕಂಡರೂ ಕೊಳ್ಳುವ ಚಟ, ಇದ್ಯಾವ ಕಾಂಪ್ಲೆಕ್ಸ್? Shopping complex. ನೋಡಿ ಎಷ್ಟು ಸಿಂಪಲ್. ಸ್ವಾಮಿಗಳ ಪಾದಕ್ಕೆ ಬಿದ್ದರೆ ನಮಗೇನು ಸಿಗುತ್ತದೆ? ಅವರ ಪಾದ ಸಿಗುತ್ತದೆ. ಸ್ವಾಮಿಗಳು ಬೇರೆ ಏನು ಕೊಡಂಗಿಲ್ಲ ಅಂತಿದ್ರ ಅರ್ಥ. ನಾನೊಬ್ಬ ಹುಡುಗಿಯನ್ನು ಪ್ರೀತಿಸಿದ್ದೇನೆ, ಅವಳ ಎದುರಿಗೆ ಹೋಗಿ ನಿಂತ ಕೂಡಲೇ ನನ್ನ ಎದೆ ಡಬ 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 ಹೊಡೆದುಕೊಳ್ಳುತ್ತದಲ್ಲ ಸರ್. ಡಬ ಡಬ ನಿಲ್ಲುವವರೆಗೂ ಕಾಯಿರಿ, ಆಮೇಲೆ ಆಕೆಯೇ ಮಾತಾಡಿಸುತ್ತಾಳೆ. ಇಲ್ಲೊಂದು ಹುಡುಗಿ ನನ್ನನ್ನು ಪ್ರೀತಿಸಿ ಈಗ ಇನ್ನೊಬ್ಬನನ್ನು ಪ್ರೀತಿಸುತ್ತಿದ್ದಾಳೆಲ್ಲ, ಅವಳಿಗೆ ಏನು ಮಾಡಬೇಕು? ಇಲ್ಲೊಬ್ಬ ಹುಡುಗಿ ಈಗ ನನ್ನನ್ನು ಪ್ರೀತಿಸಿದ್ದಾಳೆ, ಮತ್ತೊಬ್ಬನನ್ನು ಪ್ರೀತಿಸುತ್ತಿದ್ದಾಳೆಲ್ಲ, ಏನು ಮಾಡಬೇಕು? ಮೂರನೆಯವನನ್ನು ಹುಡುಕಿ ಕೊಡಬೇಕು. ಬಹಳ ಯೋಚನೆ ಮಾಡಂಗಿಲ್ರಿ ಬೀಚಿ. ಉತ್ತರ ಭೂಪ ಅಂತ ಒಂದು ಪುಸ್ತಕ ಅದ ಬೀಚಿ ಅವರು, ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾರೆ. ಅದ್ರ ಒಬ್ಬ ಪ್ರಶ್ನೆ ಕೇಳ್ತಾನೆ, ನಮಗೂ ನಮ್ಮ ಪಕ್ಕದ ಮನೆಯವರಿಗೂ ನಿತ್ಯ ಜಗಳ, ಆದ್ರೆ ನಮ್ಮ ಮನೆಯ ನಾಯಿಗಳು ಅನ್ಯೋನ್ಯವಾಗಿವೆಯಲ್ಲ, ನಾಯಿ ಯಾರೆಂದು ನೀವೇ ನಿರ್ಧರಿಸಿ. ನೋಡ್ರಿ, ದಿನ ಒಂದು ಸೇಬು ತಿಂದರೆ ಡಾಕ್ಟರ್ ದೂರವಾಗುತ್ತಾನೆ, ದಿನ ಒಂದು ಸೇಬು ತಿಂದರೆ ಡಾಕ್ಟರ್ ದೂರವಾಗುತ್ತಾನೆ, ದಿನ ಒಂದು ಈರುಳ್ಳಿ ತಿಂದರೆ ಹೆಂಡತಿ ದೂರವಾಗುತ್ತಾಳೆ. ಯೋಚನೆನೇ ಮಾಡಬೇಕಾಗಿಲ್ಲ, ಎಷ್ಟು ಸಲೀಸು ಉತ್ತರಗಳು. ಇನ್ನೊಬ್ಬ ಕೇಳ್ತಾನೆ, ಬಹಳ ವಿಶಿಷ್ಟವಾದಂತ ಚೇರ್ಮನ್ ಎಲೆಕ್ಷನ್ ನಿಂತಿರ್ತಾನೆ. ಸರ್, ನಾನು ಚೇರ್ಮನ್ ಎಲೆಕ್ಷನ್ಗೆ ನಿಂತಿದ್ದೇನೆ, ಇಲ್ಲಿ ನಾಲ್ಕು ಜನರನ್ನು ಹಣ ಕೊಟ್ಟು ನಾನೇ ಕೊಂಡುಕೊಂಡಿದ್ದೇನೆ, ನಾನು ಚೇರ್ಮನ್ ಆಗಬಹುದೇ? ಅವ್ರು ಬರೀತಾರೆ, ಕೆಲವರಿಗೆ ಹಣದ ಆಸೆ, ಕೆಲವರಿಗೆ ಚೇರ್ ಆಸೆ, ಮ್ಯಾನ್ ಆಗುವ ಆಸೆ ಯಾರಿಗೂ ಇಲ್ಲ. ಇನ್ನೊಬ್ಬ ಕೇಳ್ತಾನೆ, ಸರ್ ನಾನು ಎಂ ಎಲ್ ಎ ಎಲೆಕ್ಷನ್ಗೂ ನಿಂತಿದ್ದೇನೆ, ಎಂ ಪಿ ಎಲೆಕ್ಷನ್ಗೂ ನಿಂತಿದ್ದೇನೆ, ಹೀಗೆ ಎರಡಕ್ಕೂ ನಿಂತಿದ್ದೇನೆ, ನಿಮ್ಮ ಟೀಕೆ ಬರಲಿ, ನಾನು ಒಂದಕ್ಕೆ ನಿಲ್ಲುವವ್ರನ್ನ ನೋಡಿದ್ದೆ, ಎರಡಕ್ಕೆ ನಿಲ್ಲುವವ್ರನ್ನ ನೋಡಿರಲಿಲ್ಲ.
ಬೀಚಿ ಇದನ್ನ ಬರೆದು ಮೂವತ್ತು ವರ್ಷಗಳ ಮೇಲಾಯ್ತು, ಇವತ್ತು ಅವ್ರ ಹೆಸರಿನಲ್ಲಿ ಚಪ್ಪಾಳೆ ಹೊಡಿತೀವಿ. ಕಾರಣ ಜನಸಾಮಾನ್ಯರಿಗೆ ಬೇಕಾಗ್ತಕ್ಕಂಥ ವಿಷಯ. ಹರಪನಹಳ್ಳಿಯಲ್ಲಿ ಬೀಚಿಯವರು ಆಗಿನ ಕಾಲದಲ್ಲಿ ನಾಟಕಗಳಿರ್ಲಿಲ್ಲ, ಸಿನಿಮಾಗಳಿರ್ಲಿಲ್ಲ, ನಾಟಕಗಳೇ ಪ್ರಧಾನ. ಹಳ್ಳಿಗಳಲ್ಲಿ ಇವತ್ತಿಗೂ ನಾಟಕ. ಹಿರಣ್ಯ ಇರೋದ್ರಿಂದ ಒಂದು ನಾಟಕದ ಪ್ರಸಂಗವನ್ನು ಹೇಳ್ತೇನೆ, ನಾನು ಕೇಳಿದ್ದು. ಇವತ್ತು ಎಲ್ಲ ಹೆಣ್ಮಕ್ಳು ಹಾಸ್ಯ ಲೋಕದೆಲ್ಲ ಗೃಹಿಣಿಯರು ಗಂಡಸಿನ ವೇಷವನ್ನು ಹಾಕಿ ನರ್ತನ ಮಾಡಿದರು, ಬಹಳ ಸಂತೋಷ. ಒಂದಾನೊಂದು ಕಾಲ ಇತ್ತು ಹೆಣ್ಮಕ್ಳು ನಾಟಕಕ್ಕೆ ಬರ್ತಿರ್ಲಿಲ್ಲ, ಆ ನರ್ತಕಿಯನ್ನು ಬರಮಾಡು ಇರ್ಲಿಲ್ಲ ಅವಾಗ. ಅವಾಗ ಗಂಡಸರೇ ಹೆಣ್ಣಿನ ಪಾಠನ ಹಾಕ್ತಾ ಇದ್ರು. ಅವನಿಗೆ ಆರು ತಿಂಗಳು ತಯಾರಿ ಕೊಡ್ತಿದ್ರಿ. ಆರು ತಿಂಗಳು ಹೊರಗೆ ಬರಂಗಿಲ್ಲ, ಬಿಸಿಲು ಬಡಿಸ್ಕೊಳಂಗಿಲ್ಲ ಅವ, ಕೆಂಪಾಗ್ಬೇಕು ಒಳಗ್ ಕೂತು, ಕೂದಲ ಉದ್ದು ಬಿಡ್ಬೇಕು. ಅವತ್ತಿನ ದಿವಸ ರಂಗ ಪ್ರವೇಶ ಅವನಿಗೆ. ಹಾರ್ಮೋನಿಯಂ ಹಾರ್ಮೋನಿಯಂ ಮಾಸ್ಟರ್ ಅಂತಾರೆ, ಪೆಟ್ಟಿಗೆ ಮಾಸ್ತರ್ ಅಂತಾರೆ ನಮ್ಮಲ್ಲಿ. ಹಾರ್ಮೋನಿಯಂ ಮಾಸ್ಟರ್ ಹೇಳಿಬಿಟ್ಟ, ಲೇ ಆರು ತಿಂಗಳು ಒಳಗಿರ್ಬೇಕು ನೀನು ಹುಸೇನಪ್ಪ ಅಂತೇಳಿ. ಅವನಿಗೆ ದ್ರೌಪದಿ ಪಾರ್ಟು, ದ್ರೌಪದಿ ವಸ್ತ್ರಾಪರಣ ನಾಟಕ, ಅವನಿಗೆ ದ್ರೌಪದಿ ಪಾರ್ಟು. ನೀನು ಆರು ತಿಂಗಳು ಹೊರಗೆ ಬರಂಗಿಲ್ಲ ಮಗನ, ಅಲ್ಲೇ ಇದ್ದು ತಯಾರಿ ತಗೋಬೇಕು, ಯಾರಿಗೂ ಭೇಟಿ ಆಗಬಾರ್ದು. ಅನೌನ್ಸ್ ಮಾಡಿದ್ರು, ಹೆಣ್ಣಿನ ಪಾತ್ರವನ್ನು ಹೆಣ್ಣೆ ಮಾಡ್ತದೆ, ನಾಟಕ ನೋಡಲು ಮರೆಯದಿರಿ ಮರೆಯದಿರಿ ಅನೌನ್ಸ್ಮೆಂಟ್. ಜನ ಎಲ್ಲ ಅತ್ಯಂತ ಕುತೂಹಲದಿಂದ ಬಂದ್ರು. ಮೊದಲನೇ ಸೀನ್ ಆಯ್ತು. ನಾಟಕದಲ್ಲಿ ದ್ರೌಪದಿ ಪಾಠ ಮಾಡಿದಂತ ಹುಸೇನಪ್ಪ ಕೆಂಪಗಾಗಿಬಿಟ್ಟನ, ಜಡೆಯನ್ನು ಮುಂದಕ್ಕೊಂಡು ಬಳಕ್ತಾ ಬಂದು ಎಲ್ಲರಿಗೂ ನಮಸ್ಕಾರ ಮಾಡಿ ಹೋದ. ಜನ ಕ್ಯಾಕಿ ಹೊಡೆಕತ್ಬಿಟ್ರು, ಹೆಣ್ಮಗಳು ಪಾಠ ಮಾಡ್ಯಾಳ, ಹೆಣ್ಮಗಳು ಪಾಠ ಮಾಡ್ಯಾಳ. ಕೆಲವು ಗೌಡ್ರ ಆಕಿನ ಮಾತಾಡ್ಸಕ್ಕಾಗಲೇ ಮೆಲ್ಲಕ್ಕೆ ಬರಾಕತ್ತಿದ್ರಿಂದ ಮಾಸ್ತರ್ ಹೇಳ್ದ, ಆಕಿ ಯಾರನ್ನೂ ಮಾತಾಡ್ಸಂಗಿಲ್ಲ, ಊರಿಗೆ ಹೋಗ್ಬಿಡ್ತಾಳೆ ಆಕಿ ಮಾತಾಡ್ಸಿದ್ರೆ, ಸುಮ್ಮನೆ ಬಂದು ಕುಂದ್ರಿ, ಹಿಂದ ನಾನಾ ಪರಿಚಯ ಮಾಡಿಸ್ತೀನಿ. ಹೋಗಿ ಹೇಳಿದೆ, ನೋಡಪ್ಪ ಒಳ್ಳೆ ಕ್ರೇಜ್ ಕ್ರಿಯೇಟ್ ಆಗ್ಯದ ನಿನ್ ಜೊತೆಗೆ, ಬಹಳ ಚಂದ ಪಾಠ ಮಾಡ್ಬೇಕು ನೀನು, ಹೆಣ್ಣಂತ ಗಂಡಂತ ಗೊತ್ತಾಗಬಾರ್ದ್ರಿ ಹುಸೇನಿ. ಆತ್ ಸರ ಖುಷಿ ಆಗ್ಬಿಟ್ಟವ. ಯಾರನ್ನೂ ಒಳಗೆ ಬಿಡ್ಲಿಲ್ರಿ. ಆದ್ರೆ ಒಬ್ಬ ಹುಸೇನಿ ಗೆಳೆಯ ಇದ್ದ ಕೆನ್ಸಪ್ಪ ಅಂತ ಹೇಳಿ, ಅವ ಸ್ವಲ್ಪ ಲೈಟಾಗಿ ಕುಡಿದು ಬಿಟ್ಟಿದ್ದವ. ಅವ ಯಾರಿಗೂ ಗೊತ್ತಾಗ್ದಂಗೆ ಹಿಂದಿಂದ ತಟ್ಟಿ ಹರಿದು ಒಳಗೆ ಬಂದ್ಬಿಟ್ಟವ. ಬಂದು ಮೈಕೆ ಮುಂದೆ ನಿಂತ್ಕೊಂಡು ದ್ರೌಪದಿ ಪಾಠ ಮಾಡಿದಂತ ಹುಸೇನಪ್ಪಗ ಹತ್ತು ರೂಪಾಯಿ ಆಯರಿ ಮಾಡ್ತೀನಿ ನಾನು. ಅನಿವಾರ್ಯ, ಹಾರ್ಮೋನಿಯಂ ಮಾಸ್ತರ್ ಅಣಿ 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 ಬಡ್ಕೊಂಡು ಅನಿವಾರ್ಯ ದ್ರೌಪದಿ ಬರ್ಬೇಕು ಬರ್ಬೇಕು ಬರ್ಬೇಕಾಕಿ ಅಂದ್ಬಿಟ್ಟವ. ಅವ ಬಳಕ್ತಾ ಬಳಕ್ತಾ ಬಂದು ಜಡೆಯನ್ನು ಮುಂದೆ ಹಾಕೊಂಡು ಹಿಂಗೆ ನಿಂತ್ಕೊಂಡು ಹತ್ತು ರೂಪಾಯಿ ಇಸ್ಕೊಂಡು ಅವರಿಗೆ ಧನ್ಯವಾದಗಳು ಅಂದು ಹೋಗಿದ್ರೆ ಶಾಣೆ ಹಾಕಿದ್ದೇನ್ರಿ ಅವ. ಅವ ಏನ್ ಮಾಡ್ಬಿಟ್ಟು ಗೊತ್ತ, ಹತ್ತು ರೂಪಾಯಿ ಕೈಗೆ ಸಿಕ್ಕಳೆ ತಾನು ಹೆಣ್ಪಾಟ್ ಮಾಡಿ ಅನ್ನೋದು ಮರ್ತು ಸೀರೆ ಮ್ಯಾಗೆ ಡ್ರೈವರ್ ಬಕ್ಕಣದಾಗ ಅದನ್ನ ಇಟ್ಕೊಂಡ್ಬಿಟ್ಟ. ಜನ ಎಲ್ಲ ಸೀಟಿ ಹೊಡೆಯಕತ್ಬಿಟ್ರು. ಹಣೆ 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 ಬಡ್ಕೊಂಡು ಹಾರ್ಮೋನಿಯಂ ಮಾಸ್ತರ ಪರ್ದಾ ಎಳ್ದು ಒಳಗೆ ಬಂದಲೇ, ಹುಚ್ಚ ಬುದ್ಧಿ ಐತೆ ಇಲ್ಲ ನಿನಗೆ, ಹತ್ತು ರೂಪಾಯಿ ಸಲುವಾಗಿ ನೀನು ಎಂತ ರಹಸ್ಯವನ್ನು ಓಪನ್ ಮಾಡಿದಿ ಇವತ್ತ, ಏನ್ ಮಾಡ್ರಿ ಸರ, ಒಳಗಿಟ್ರು ಹೊಡೆದು ಬಿಡ್ತಾರ್ರಿ ಅಂತ ಅವನ್ ದುಃಖ ಅವಾಗ. ದ್ರೌಪದಿ ಪಾಠ ಮಾಡಿದ್ರು ಹತ್ತು ರೂಪಾಯಿ ಹೊಡಿತಾರಂತ ಚಿಂತೆ ಅವಾಗ.
ಕೈ ಮುಗಿದ ಹಾರ್ಮೋನಿಯಂ ಮಾಸ್ತರು, ಯಪ್ಪ ಇದೊಂದ್ಸಲ ಏನೋ ನೋಡಿದ್ರು ನೋಡಿದ್ರು ಇಲ್ದವ್ರಿಲ್ಲ, ವಸ್ತ್ರಾಪಹರಣ ಸೀನದ ಬಹಳ ಹುಷಾರಿರ್ಬೇಕು ನೀನು, ಅವಾಗ ಬಹಳ ಹುಷಾರಿರ್ಬೇಕು. ನನಗೇನ್ ಹೇಳ್ತೀರಿ ಸರ್, ದ್ರೌಪದಿ ವಸ್ತ್ರಾಪಹರಣ ಸೀನ್ ಆ ಸೀರೆ ಎಳಿಸ್ಕೊಳವ ಎಳೆ ಅವ ಅದ ನೋಡ್ರಿ ಕೆಂಚ, ಅವಾಗ ಹೇಳ್ರಿ. ಅವನು ಕರೆದ್ಲೇ ದುಶ್ಯಾಸನ, ಸೀರೆ ಎಳೆ ಸೀರೆ ಮಗನ ನಿಂದು ನೆನಪಿಟ್ಟುಕೋ, ಹನ್ನೊಂದು ಸೀರೆ ಉಡಿಸೇವಿ, ಎಷ್ಟು? ಹನ್ನೊಂದು, ಕೆಂಪು ನೀಲಿ ಬಿಳಿ ಹಸಿರು, ಕೊನಿ ಸೀನಿ ಯೆಲ್ಲೋ ಕಲರ್ ಹಳದಿ, ಹಳದಿ ಸೀರೆ ಬಂತಂದ್ರೆ ಎಳಿಬೇಡ ಮುಂದ ಉಶ್ ಅಂತ ಕುಂತು ಬಿಡು, ಬೆವರಿಂಗ್ ಹಾಕು, ಕೃಷ್ಣ ಪರಮಾತ್ಮ ಪ್ರತ್ಯಕ್ಷ ಆಗ್ತಾನೆ, ಮುಂದ್ ನಾಟಕ ನಡೀತೈತೆ. ಗೊತ್ತಾತಿಲ್ಲ? ಗೊತ್ತಾತ್ರಿ ಸರ್, ಏನು ಹನ್ನೊಂದು ನಂಬರು ಹಳದಿ ಸೀರೆ. ಹಾ, ಇಷ್ಟು ಅವ್ರು ಗಟ್ಟಿ ಮಾಡಿಸಿ ಗಟ್ಟಿ ಮಾಡಿಸಿ ಗಟ್ಟಿ ಮಾಡಿಸಿ ಹೋಗಿ ಕುಂತ. ಸಮಾಧಾನ ಆಗ್ಲಿಲ್ಲ ಹಾರ್ಮೋನಿಯಂ ಮಾಸ್ತರ್ಗ. ಅವ್ ಬೇರೆ ಸೀನ್ಗೆ ಯಾವಾಗ ಒಳಗೆ ಬಂದ್ ಸೈತೆ ಕುಯ್ ಕುಯ್ ನೆನಪೈತಿಲ್ಲ ಅಂತ ಕೇಳ್ತಿದ್ದ. ಅವ ಹಿಂಗಂದ್ಗಳೇ ಹನ್ನೊಂದು ಹಳದಿ ಅಂತಿದ್ದ, ಕುಯ್ ಕುಯ್ ನೆನಪೈತಿಲ್ಲ ಹನ್ನೊಂದು ಹಳದಿ. ಮಂದಿಗೆಲ್ಲ ಆಶ್ಚರ್ಯ ಆತ್ರಿ, ಇಷ್ಟಕ್ಕೆ ಹನ್ನೊಂದು ಹಳದಿ ಅಂತ ಯಾಕಂತ ನೀವ, ಏನಿದೆ ಸೀಕ್ರೆಟು? ಅದು ಅವರಿಬ್ಬರಿಗೆ ಗೊತ್ತು. ಕಡೆಗೆ ಪಗಡೆ ಆಟದಲ್ಲಿ ಎಲ್ಲವನ್ನ ಪಾಂಡವರು ಸೋತು ಬಿಟ್ಟಿದ್ದಾರೆ. ತಮ್ಮ ದ್ರೌಪದಿಗೆ ನಮ್ಮ ಸೊತ್ತು ಎಳೆದ ಪಾಂಚಾಲಿ ಅನ್ನುವ ಒಂದು ಗಳಿಗೆ ಒಳಗೆ ಹೋದ್ರಿ. ಹತ್ತು ನಿಮಿಷದ ಮುಂದೆ ಇಂಥ ಅನಾಹುತ ಆಗಿತ್ತು ಒಳಗಂದ್ರ, ದುಶ್ಯಾಸನ ಪಾಠ ಮಾಡಿದಂತ ಕೆಂಚಪ್ಪಗೂ ದ್ರೌಪದಿ ಪಾಠ ಮಾಡಿದ ಹುಸೇನಪ್ಪಗೂ ಒಂದು ಬೀಡಿ ಸಲುವಾಗಿ ಜಗಳ ಆಗಿಬಿಟ್ಟಿತ್ತು. ಆ ಬೀಡಿ ಜಗಳ ತಾರಕಕ್ಕೇರಿಬ್ರು ಕುಸ್ತಿ ಮರಿ ಬಿದ್ದು ಬಿಟ್ಟಿದ್ರು. ಅವರಿಬ್ಬರನ್ನ ಬಿಡಿಸಿ ನಡೀಲಿ ಮಕ್ಕಳು ಅಂದಾಗ ದುಶ್ಯಾಸನ ಮೀಸಿ ಮೇಲೆ ಕೈಗೆ ಯಾವ್ದಾ ಏಯ್ ನೋಡ್ಕೊಂತೀನಿ ನಿನ್ನ ಬಾ ಅಲ್ಲೇ ಅಂದ್ಬಿಟ್ಟಿದ್ದ. ಎಳೆದ ಪಾಂಚಾಲಿ ಅನ್ನೊಂದುಗಳ ತಂದು ದಪ್ಪಂತ ಕಡೆ ಬಿಟ್ಟವ. ಇವ ಹಾರ್ಮೋನಿಯಂ ಬಾರಿಸಿ ಕೊಯ್ ಕೊಯ್ ನೆನಪೈತಿಲ್ಲ ಅಂತ ಎಲ್ಲ ಗೊತ್ತೈತಿ, ನೀವು ಸುಮ್ಮನೆ ಇರ್ರಿ ಅಂದವ. ತಮ್ಮ ಪಾಂಚಾಲಿ ಈಗ ನಮ್ಮ ಸೊತ್ತು, ಎಳೆಯವಳ ಸೀರೆ ಅನ್ನೊಂದು ವೇಳೆ ಮೊಣಕಾಲೂರು ಕೂತವ ಬಾರ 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 ಹನ್ನೊಂದು ಸೀರೆ ಎಳೆದು ಬಿಟ್ಟನ್ರಿ. ಇವತ್ತು ಕೃಷ್ಣ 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 ಅಂತ ತಿರ್ಗಾಕತ್ಯಾನ, ಮ್ಯಾಲೆಲ್ಲ ಹೆಣ್ಣಿನ ವೇಷ, ಪಟ್ಟಿ ಪಟ್ಟಿ ಡ್ರೈವರ್ ಕೆಳಗೆ. ಇಡೀ ಜನಸ್ತೋಮ ಬಿದ್ದು ಬಿದ್ದು ನಗದ ಕತ್ತಿ ಬಿಡ್ತೀರಿ ನೋಡ್ರಿ, ಎಂತ ಅಪಹಾಸ. ಮ್ಯಾಲೆ ಒಳಗ್ ಪಟ್ಟಿ ಪಟ್ಟಿ ಡ್ರೈವರು, ಮ್ಯಾಗಷ್ಟೇ ಹೆಣ್ಣಿನ ವೇಷ. ಆದ್ರೆ ದ್ರೌಪದಿ ಪಾಠ ಮಾಡಿದಂತ ಹುಸೇನಪ್ಪ ಎಂತ ಕ್ರಿಯೇಟಿವ್ ಇದ್ದ, ಸೃಜನಶೀಲತೆ ಎಷ್ಟಿತ್ತು, ಹವ್ಯಾಸಿ ನಟರಲ್ಲಿ ಹೇಗಿರ್ತದೆ ಇದು ಅನ್ನೋದಕ್ಕೆ ಉದಾಹರಣೆ ಹೇಳ್ತೀನಿ. ಅವನು ಎರಡು ಸಾರಿ ಅಪಮಾನ ಆಗಿತ್ತು. ಅವನೊಂದು ಡೈಲಾಗ್ ಕೈಲಿ ಹಾಕಿಕೊಂಡು ಹೇಳಿದ, ಎರಡೂ ಕೈಗಳನ್ನು ಜೋಡಿಸಿ, ಹೇ ಕೃಷ್ಣ ಪರಮಾತ್ಮ, ನೀನೆಂತ ಪರಮ ದಯಾಳು, ಮತ್ತೆ ಸೀರೆಯನ್ನೇ ನನಗೆ ಅಕ್ಷಯವಾಗಿ ಕೊಟ್ಟರೆ ಈ ದುರುಳ ದುಶ್ಯಾಸನ ಅದನ್ನು ಎಳೆಯುವನೆಂದು ಎಳೆಯಲು ಬಾರದು ಅಂಡರ್ವೇರನ್ನೇ ಕೊಟ್ಟೆಯ. ಎಂತ ಕ್ರಿಯೇಟಿವಿಟಿ ಎಲ್ಲಾದ್ರೂ ಕೇಳಿರ ನೀವು?
ಇವತ್ತು ನಿಜವಾಗ್ಲೂ ಏನಾದ್ರೂ ಉಳಿಬೇಕು ಅಂದ್ರೆ ಹಳ್ಳಿಗಳಲ್ಲಿ ಇವತ್ತು ಹಾಸ್ಯ ಪ್ರಜ್ಞೆ, ಹಾಸ್ಯ ಮಾಡಂತ ಜನ ಇದ್ದಾರೆ. ಅವ್ರ ಮಾತುಗಳಲ್ಲೇ ಹಾಸ್ಯವನ್ನು ನಾವು ಕೇಳ್ತೇವೆ ಅಂತ ಹೇಳ್ತಾ, ಇನ್ನು ಮೈಸೂರು ಆನಂದ್ ಇದ್ದಾರೆ. ಈಗಾಗಲೇ ಸಾಕಷ್ಟು ಭಾಷಣಗಳನ್ನ ಕೇಳಿದಿರಿ. ನಾನಲ್ಲಿ ಬರ್ತಿರ್ಬೇಕಾದ್ರೆ ಒಂದು ನೂರ ಎಂಟು ಕಾರ್ಯಕ್ರಮ ನೆನಪಾಯ್ತು ನನಗೆ. ನೂರ ಎಂಟು ಸಂಖ್ಯೆಯನ್ನು ಕೇಳಿದ್ರೆ ನನಗೆ ಅದು ಯಾಕೋ ಏನೋ ಕೆಳಗಿನಿಂದ ಮೇಲ್ವರೆಗೂ ನಡುಕ ಶುರು ಆಗ್ತದೆ. ಅದಕ್ಕೆ ನೂರ ಎಂಟು ಬರಲೇಬೇಡ ಅಂತ ಅನುಮಾನ ಮಾಡಿದ್ ನಾನು. ಯಾಕಂದ್ರೆ ನೂರ ಎಂಟು ನನ್ನ ಜೀವನದಲ್ಲಿ ಅದ್ಭುತವಾದ ಪಾತ್ರವನ್ನು ವಹಿಸಿದೆ. ಅದು ನಡೆದಂತದ್ದು ಒಂದು ಹಳ್ಳಿಯಲ್ಲಿ. ನಾ ಕಾರ್ಯಕ್ರಮಕ್ಕೆ ಹೋದ್ರೆ ಒಂದು ಕಂಡೀಷನ್ ಹಾಕ್ತೀನಿ, ನಾನೊಬ್ಬನೇ ಮಾತಾಡೋದು, ಬಹಳಷ್ಟು ಕಾರ್ಯಕ್ರಮ ಹಮ್ಮಿಕೋಬೇಡ್ರಿ. ಸರಿ ಅಂತೇಳಿ ಅಂದೆಲ್ಲ ಅದೇ ತರ ಏರ್ಪಡಿಸ್ತಾರೆ. ಅದಿನ್ನೂ ನಾನು ಹಾಸ್ಯ ಸಂಜೆಗಳನ್ನು ಮಾಡಿದಂಥ ಹೊಸತು. ಆ ಊರಿನಲ್ಲಿ ಇಷ್ಟು ಅದ್ಭುತ ಆಗಿತ್ತು ಅಂದ್ರೆ, ನಾನು ಹೋಗಿ ನಿಂತ ತಕ್ಷಣ ನನ್ನ ಕೈಯಲ್ಲಿ ಪೆನ್ನು, ಪ್ಯಾಡು, ಪೇಪರ್ ಕೊಟ್ರು. ಸರ್, ಭಾವಗೀತೆ, ಭಕ್ತಿಗೀತೆ, ದೇಶಭಕ್ತಿ ಗೀತೆ, ಚಿತ್ರಗೀತೆಗಳ ಸ್ಪರ್ಧೆ ಇದೆ, ನೀವು ಮಾರ್ಕಸ್ ಹಾಕಬೇಕು. ಅಯ್ಯೋ ಕರ್ಮ ಅನ್ನ ತಗೊಂಡು ಹಾಕ ಕುಂತೀನ್ರಿ. ಒಬ್ಬ ಬಂದ ಮೇಲೆ ಈಗ ಭಕ್ತಿಗೀತೆ, ದಾರಿ ಕಾಣದಾಗಿದೆ ರಾಘವೇಂದ್ರನೇ, ಬೆಳಕು ತೋರಿ ಕರುಣಿಸೈ ಯೋಗಿ ವರ್ಯನೇ ಅಂತ ಹಾಡು ಮುಗಿಸಿ, ಈಗ ಚಿತ್ರಗೀತೆ, ಯಾರೇ ನೀನು ಚೆಲುವೆ ನಿನ್ನಷ್ಟಕ್ಕೆ ನೀನೇ ಏಕೆ ನಗುವೆ. ನಾನೇ ನಿಂದ್ರಸನ್, ಒಬ್ರು ಒಂದೇ ಹಾಡು ಹಾಡ್ಬೇಕು, ನೀ ಯಾಕೆ ಎರಡು ಹಾಡಕತ್ತಿ? ಅವಾಗ ಅನೌನ್ಸ್ ಮಾಡೋ ಬಂದ, ಸರ್ ಹಳ್ಳಿ ಊರು, ಒಬ್ಬೊಬ್ರು ನಾಲ್ಕು ನಾಲ್ಕು ಹಾಡಿಗೆ ಹೆಸರು ಬರ್ಸ್ಯಾರ, ಏನೂ ಅನ್ಬಾಡ್ರಿ, ಜಗಳ ಹಾಕವ, ಹಾಡದಲ್ಲಿ ಯಾಕ. ನಾನು ಹಿಂಗಂದ್ ಬಿಟ್ಲೆ ಅವ ನನ್ನ ಕಡೆಗೆ ನೋಡಿ ಈಗ ಭಾವಗೀತೆ ಅಂತ. ಭಾವಗೀತೆ ಅಂತ ಯಾವಾಗ ಹಾಡಿನ್ರ ಅವ? ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರೆ ನನ್ನ, ತಿರುಗಿ ನಾ ಹ್ಯಾಂಗ ನೋಡಲೇ ನಿನ್ನ, ನೋಡ್ಬೇಡಪ್ಪ ಅಂತ ಹೇಳಿದ್ ನಾನು. ನಾಲ್ಕು ನಾಲ್ಕು ಹಾಡುಗಳನ್ನು ಹಾಡಿ ಕೆಳಗಿಳಿತಿದ್ರು. ಇದೇ ತರಹ ಎಂಬತ್ತು ಜನ ಹಾಡಿದ್ರು. ಎಂಟ ನಾಲ್ಕಲ್ಲಿ ಮೂವತ್ತೆರಡು, ಮುನ್ನೂರ ಇಪ್ಪತ್ತು ಹಾಡುಗಳನ್ನ ಕೇಳಿದ್ದೇನೆ ಅವತ್ತು ನಾನು. ಅವತ್ತಿನಿಂದ ಇವತ್ತಿನವರೆಗೂ ಹಾಡುಗಳನ್ನ ಕೇಳಿಲ್ಲ ನಾನು, ಬೇರೆ ಹಾಡುಗಳನ್ನ. ಯಾಕಂದ್ರೆ ಒಂದು ಜನ್ಮಕ್ಕಾಗಷ್ಟು ಅವತ್ತೇ ಕೇಳಿಬಿಟ್ಟಿನಿ. ರಾತ್ರಿ ಎರಡಾಯ್ತು, ಮೂರಾಯ್ತು, ಹಳ್ಳಿಗಳಲ್ಲಿ ಹೊತ್ತಾದಂತೆಲ್ಲ ಜನ ಬಂದು ಬಂದು ಸೇರ್ತಾರ್ರಿ. ಆರು ಗಂಟೆಗೆ ಅಂದ್ರೆ ಯಾರು ಬರಂಗಿಲ್ಲ, ಹತ್ತುವರೆ ಆದ್ಮ್ಯಾಗ ಬರ್ತಾರ. ಹೆಂಗ್ ಬರ್ತಾರ? ನಿಮಗ್ ಬಂದು ಚೇರ್ನ ಕುಂದ್ರಂಗಿಲ್ಲ ಅವರು. ಒಂದು ಸಣ್ಣ ಜಮಖಾನ, ಒಂದು ಚಾದರ್ ತಂದಿರ್ತಾರ, ಹಾಸ್ತಾರ, ಕಣ್ಣಿನವರೆಗೂ ಹೊದ್ದುಕೊಂಡು ಮಲಗಿ ಬಿಡ್ತಾರ. ಕಣ್ಣೆರಡೂ ಸ್ಟೇಜ್ ಮೇಲೆ, ಇಡೀ ದೇಹ ಚಾದರ್ ಒಳಗಡೆ. ಆನಂದ. ಒದರ್ರಿ, ಬೇಕಾದಷ್ಟು ಒದರ್ರಿ ಕೇಳ್ತೀವಿ ಅಂತಾರ. ಮಾತು ನಿಂದಿರ್ಸಂಗಿಲ್ಲ ಅಲ್ಲಿ. ಒಂದ್ ಹೊತ್ನಾಗ ಎದ್ದು ನೋಡ್ತೀನಿ ರೀ, ಎರಡ್ ಸಾವಿರ ಮನುಷ್ಯರ ಹೆಣನ ಅನುಮಾನ ಆತ್ ನನಗವು. ಆ ಪರಿ ಮಕ್ಕೊಂಡು ನೋಡಕತ್ಯಾರ. ಎರಡಾತು, ಮೂರಾತು, ನಾಲ್ಕಾತು, ಐದಾತ್ರಿ ಮುಗಿವಲು. ಕೊನೆಗೆ ಆರು ಗಂಟೆ, ಬೆಳಗಿನ ಜಾವ ಆರು ಗಂಟೆಗೆ ಸ್ಪರ್ಧೆ ಮುಗೀತು. ಆಗ ಯಾರ್ಯಾರು ಮಾತಾಡ್ತೀರಿ ಅಂತ ಕೇಳಿದ್ರು. ವೇದಿಕೆಗಳೆಲ್ಲ ತೂಕಡಿಸ್ತಿದ್ರು. ನಾವ್ಯಾರೋ ಅಲ್ವಿ, ಪ್ರಾಣೇಶ್ ಅವ್ರ ಜೊತೆ ಮಾತಾಡ್ಸ್ಬಿಡ್ರಿ ಅಂತ ಎಲ್ಲರೂ ಒಕ್ಕೂರಿನಿಂದ ಹೇಳಿದ್ರು. ಅವಾಗ ಮೈಕ್ ನನ್ನ ಕೈಯ ಕೊಟ್ಟು, ಈಗ ಪ್ರಾಣೇಶ್ ಅವರಿಂದ ಹಾಸ್ಯ ಸಂಜೆ ಅಂದ. ಹಾಸ್ಯ ಸಂಜೆ ಯಾರ? ಹಾ, ಮಧ್ಯಾಹ್ನ ಆಗಿ ಸಾಯಂಕಾಲ ಆಗಿ ತಿರುಗಿ ಬೆಳಕು ಕರೆದೋತು. ಅವಾಗ ವೇದಿಕೆಗೆ ಬಂದು ನಿಂತ ನಾನು. ಮಹನೀಯರೇ ಮಹಿಳೆಯರೇ ಅಂದಿದ್ದೆ. ಒಬ್ಬ ಮುದುಕಿ ಎದ್ದು ನಿಂತ್ಲು. ಯಪ್ಪ ಏನು, ನನ್ನ ಪ್ರಾರ್ಥನಾ ಹಾಡಕ್ ಆರು ಗಂಟೆ ಕರ್ಕೊಂಬಂದಾರ, ನಾ ಇನ್ನ ಪ್ರಾರ್ಥನಾ ಹಾಡಿಲ್ಲ ಅಂತ.
ನಾನಂದೆ, ಯವ್ವ ಮುನ್ನೂರ ಇಪ್ಪತ್ತು ಹಾಡ ಕೇಳಿನಂತ ನಾನು, ನಿಂದೊಂದು ವಜೆ ಆಗತ್ತೆ ನನಗೆ, ಒಗಿ ಬಾ ಅಂದೆ. ಆ ಮುದುಕಿ ಮ್ಯಾಗ ಬಂದು ನಿಂತ್ರಿ. ನಿಂತು ಆ ಒಂದು ದಳದ ಕಮಲದಲ್ಲಿ ಒದಗಿ ಬಂದ ಲಿಂಗವೇ, ಸತ್ಯಶಾಂತಿ ಲಿಂಗವೇ, ನಿತ್ಯ ಪ್ರಾಣ ಲಿಂಗವೇ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಎರಡು ದಳದ ಕಮಲದಲ್ಲಿ ಎರಗಿ ಬಂದ ಲಿಂಗವೇ, ಸತ್ಯಶಾಂತಿ ಲಿಂಗವೇ, ನಿತ್ಯ ಪ್ರಾಣ ಲಿಂಗವೇ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಮೂರು ದಳದ ಕಮಲದಲ್ಲಿ ಆ ನಾನು ಅವಿಷ್ಟೇ ಹಾಡಿನ ಒಂದು ತೂಕ ಆದ್ರೆ ಇದು ಒಂದೇ ಹಾಡಿನ ಒಂದು ತೂಕ ಆತ್ರಿ. ನಾಲ್ಕು ದಳದ ಕಮಲದಲ್ಲಿ ನಾದ ಜ್ಯೋತಿ ಲಿಂಗವೇ, ಸತ್ಯಶಾಂತಿ ಲಿಂಗವೇ, ನಿತ್ಯ ಪ್ರಾಣ ಲಿಂಗ, ಓಂ ನಮಃ ಶಿವಾಯ. ಕಡೆಯ ಮುದುಕಿ ಏನ್ ಮಾಡ್ತೀರಿ, ಮಂದಿ ಮಕ್ಕೊಂಡಿದ್ರಲ್ಲ, ಯಪ್ಪ ಬೆಳಕರ್ದೈತಿ ಹೇಳ್ರಿ, ಓಂ ನಮಃ ಶಿವಾಯ ಅನ್ರಿ ಅಂದ್ಬಿಟ್ಲ್ರಿ. ಒಂದು ಎಂಟು ದಳದ ಕಮಲದಲ್ಲಿ ಗಂಟು ಬಿದ್ದ ಲಿಂಗವೇ, ಸತ್ಯಶಾಂತಿ ಲಿಂಗವೇ, ನಿತ್ಯ ಪ್ರಾಣ ಲಿಂಗ. ಒಂದ್ ಮಂದಿ ಎಲ್ಲ ಓಂ ನಮಃ ಶಿವಾಯ ಓಂ ಆ ಮಂದಿ ಎದ್ದು ಬಿಡ್ತೀರಿ. ಗಾಬರಿ ಆಗ್ಬಿಟ್ಟು ನಾನು. ಆ ಮಂದಿ ಓಂ ನಮಃ ಶಿವಾಯ ಅನ್ನ ಕಚ್ಚ ಆ ಮುದುಕಿ ನನ್ನ ಹತ್ರ ನೀರಿದ್ದು ಬಾಟ್ಲಾಗ ನೋಡಿದ್ಲಲ್ಲ, ಯಪ್ಪ ಒಂದಿಷ್ಟು ನೀರು ಕೊಡ ಅಂದ್ಲು. ಆ ಮುದುಕಿ ನನ್ನ ಕಡೆ ಬಗ್ಗಿದಾಗ ಇದೇ ಅವಕಾಶ ಅಂತೇಳಿ ಮುದುಕಿ, ಇದ್ರಾಗ ಏಸ್ ದಳ ಅದಾವ ಬೇ ಅಂದೆ. ಯಪ್ಪ ನೂರ ಎಂಟು ಅದಾವ ಅಂದ್ಲ. ಸತ್ನಪ್ಪ ನಾನು ಅಂತ ಹೇಳಿದ್ನ, ನಾನು ಉಳಿಲಿಲ್ಲ ಅಂದ. ಇಪ್ಪತ್ತೈದು ದಳಗಳವರೆಗೂ ಹಿಂಗ ಹಾಡ್ತೀರ ಮುದುಕಿ, ಹಿಂಗ ಹಾಡಿ ಕಡೆಗೆ ಯಾರೋ ಬೈದ್ರು, ಬೇ ಸಾಕ್ಬಾರ್ದು ಬೇ ಎಂಟಾತು ಅಂದಿಂದ ಅಯ್ಯ ಮುಗಿಸ್ಬಿಟ್ರು ನೋಡು ಮಾತಾಡ್ತಾನಂತ ಯಾವ್ದು ಕೊಮರಾಮ ಅಂತ ನನಗೆ ಬೈದ್ರಿ. ಬೈದು ಕೆಳಗೆಳೆದು ಹೋದ್ಲು. ನಾನು ಊರಿಗೆ ಬಂದೆ. ಇಂಥ ಅನುಭವಗಳು ಅನುಭವಿಸಿದಾಗ ಕಷ್ಟವನ್ನು ಕೊಟ್ಟರು ಕೂಡ ಹೇಳುವಾಗ ಸಿಹಿಯನ್ನು ಕೊಡ್ತವೆ. ಅಂಥ ಹನ್ನೆರಡು ಅನುಭವಗಳನ್ನ ಈ ಪುಸ್ತಕದಲ್ಲಿ ನಾನು ದಾಖಲಿಸಿದ್ದೇನೆ. ಲಾಸ್ಟ್ ಟೈಮ್ ಬಂದಾಗ ತಗೊಂಡವ್ರು ಬಿಡ್ರಿ, ಈ ಸಲ ಯಾರು ತಗೊಂಡಿಲ್ಲೋ ಎರಡು ಪುಸ್ತಕಗಳು, ಚುಟುಕು ಸಾಹಿತ್ಯ ಮತ್ತು ಇದು ಎರಡು ಪುಸ್ತಕಗಳನ್ನು ಹೋಗುವಾಗ ಒಯ್ದು ಮುಂದಿನ ಪ್ರಕಾಶಕ್ಕೆ ಸಹಕಾರ ಕೊಡಬೇಕಂತ ನಿಮ್ಮೆಲ್ಲ ಪ್ರಾರ್ಥಿಸಿಕೊಳ್ತಾ ನನ್ನ ಮಾತುಗಳನ್ನು ಕೇಳಿದ್ದಕ್ಕೆಲ್ಲ ಸಹಿಸಿಕೊಂಡದ್ದಕ್ಕೆ ವಂದಿಸಿ.